ಒಂದು ದಿನ ಲೇಟ್ ಆಗಿದ್ದಿದ್ರೆ ಇಂಥ ಒಳ್ಳೆ ಮಾಣಿಯನ್ನು ತುಪಾಕಿ ಹೊಡೆದು ಸುಟ್ಟು ಬಿಡ್ತಿದ್ನಲ್ಲ ಮಾರ್ರೆ.
ಎಂತದು ನಿಮ್ಮ ಬುರ್ನಾಸು ತುಪಾಕಿಲಿ ಒಂದು ಒಣ ಹೂ ಕೀಳಿಕ್ಕೆ ಆಗುದಿಲ್ಲ, ಇನ್ನು ಸಾವಾಗ್ತದ ಈ ಕರೆಂಟ್ ಇಲ್ಲದ ಹೊತ್ತಿನಲ್ಲಿ.
ಈಗ ನಿನ್ನ ಜನ್ಮಕ್ಕೆ ಉಂಟಲ್ಲ.
ಎಂತ ಉಂಟು ಎಂತ ಉಂಟು?
ಏ ರಾಘವ, ಮುಚ್ಚು ಬಾಯಿ, ಮುಚ್ಚು.
ಅಣ್ಣಲ್ಲಿ ಕೇಳ, ಅಣ್ಣಲ್ಲಿ ಕೇಳ. ಓಯ್ ಡಾಕ್ಟ್ರೆ, ಇಲ್ಲಿ ಕೇಳಿ. ಕಳೆದ ಇಪ್ಪತ್ತು ಸೀಸನ್ ನಲ್ಲಿ ನನ್ನ ಜಾತಕ ನೋಡಿಲ್ಲ. ನಾನು ಒಂದು ಹೆಣ್ಣು ದಿಕ್ಕಿಲ್ಲದ ನಾಯಿಯ? ಈಗ ನಿನ್ನ ಮಗಳಿಗೆ ಮದುವೆ, ನಂತರ ಮಕ್ಕಳು, ನಾನು ಅಜ್ಜ. ಎಂತದು ನನ್ನ ಮೊಮ್ಮಕ್ಕಳಿಗೆ ನಾನು ಚಡ್ಡಿ ಹಾಕೊಂಡು ಪೇಪರ್ ಮೇಲೆ ಚೀಪೋದಾ? ಹ್ಮ್, ತೋರಿಸ್ತೇನೆ, ತೋರಿಸಿ ನಂತರ ಹೇಳ್ತೇನೆ.
ಎಂತ
ಹಾ ಅಣ್ಣ ಬರ್ತೇನೆ, ಬೇಸರ ಬೇಡ ಆಯ್ತಾ? ಒಂದು ಇಂಟರ್ ಕಾಸ್ಟ್ ಉಂಟು ಒಂದು. ಹಾ, ನಿನ್ನ ಹಾರ್ಟ್ ಜಾಗ್ರತೆ. ಓಯ್ ಡಾಕ್ಟ್ರೆ, ಬರ್ತೇನೆ ಡಾಕ್ಟ್ರೆ, ಬರ್ತೇನೆ. ನಾನು ಇಲ್ಲಿ ಕಾಯುವುದಿಲ್ಲ, ನೆಟ್ಟು ಹೋಗ್ತೇನೆ ಆಚೆ.
ಆಗ ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ.
Excuse me.
ಎಲ್ಲ ಸರಿ ಉಂಟು, ದೈವೇಚ್ಛೆ. ಇನ್ನು ಇವರಿಬ್ಬರು ಮುದ್ದಾಡಿಕೊಂಡು ಊರೂರು ಸುತ್ತಿದ್ದು ಸಾಕು. ಮುಂದೆ ಎಂತ ಅಂತ ಹೆಣ್ಣಿನ ತಂದೆ ಗಂಡಿನ ತಂದೆ.